ಹಾಯ್ ಎಲ್ಲರಿಗೂ, ಮತ್ತೊಮ್ಮೆ Marali Mannige YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟೈಟಲ್ ನೋಡಿರುವಾಗ ಇದು ಜಸ್ಟ್ ಒಂದು ಅಪ್ಡೇಟ್ ವಿಡಿಯೋ ಹಾಗೂ ಲೈಕ್ ಇವಾಗ ನಾವು ಏನೇನೆಲ್ಲ ಮಾಡಿದ್ದೀವಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಇವಾಗ ಏನು ನೋಡ್ತಿದ್ದೀರಲ್ಲ, ಈ ನಮ್ಮ ತೋಟ ನಾನು ಸುಭಾಷ್ ಪಾಳೇಕರ್ ನೈಸರ್ಗಿಕ ಕೃಷಿನ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಶುರು ಮಾಡಿರುವಂಥ ಒಂದು ತೋಟ. ನೀವು ನನ್ನ ಹಳೆ ವೀಡಿಯೋನ ನೋಡಿದರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಲೈಕ್ ಸುಭಾಷ್ ಪಾಳೇಕರ್ ಅವ್ರದ್ದು ಮೂವತ್ತಾರು ಬೈ ಮೂವತ್ತಾರು ತೆಂಗಿನ ಮಾದರಿಯನ್ನು ನಾನು ಅನುಸರಿಸ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ನೋಡ್ತಿರ್ಬೋದು ನನ್ನ ಮೊದಲನೆಯ ಪದರ ಇದು ತೆಂಗಿನ ಪದರ ನೋಡ್ತಿರ್ಬೋದು. ಇದು ತೆಂಗಿಗೆ ಇದು ತೆಂಗು ಹೆಂಗೆ ಯಾವ ರೀತಿ ಬೆಳೆದಿದೆ ಅಂತ ಹೇಳಿ ಒಂದನೇದು ಪದರ ಇದು ತೆಂಗು. ನೆಕ್ಸ್ಟ್ ನೋಡ್ತಿರ್ಬೋದು ಎಕ್ಸಾಕ್ಟ್ಲಿ ಕರೆಕ್ಟ್ ಮೂವತ್ತಾರು ಅಡಿಗೆ ಇನ್ನೊಂದು ತೆಂಗು ಬರುತ್ತೆ. ನೆಕ್ಸ್ಟ್ ಹಂಗೆ ಸ್ವಲ್ಪ ಈ ಕಡೆ ಬಂದರೆ ಮೂವತ್ತಾರು ಅಡಿಗೆ ಮತ್ತೊಂದು ತೆಂಗು, ಮತ್ತೆ ಈ ಕಡೆ ಬಂದರೆ ಮತ್ತೆ ಇಲ್ಲಿ ನೋಡ್ತಿರ್ಬೋದು ಇಲ್ಲಿ ಮತ್ತೆ ತೆಂಗಿದೆ. ಸೊ ಈ ರೀತಿ ಒಂದು ಚೌಕಾಕಾರದಲ್ಲಿ ಪ್ರತಿ ಮೂವತ್ತಾರು ಅಡಿಗೆ ಒಂದು ತೆಂಗಿನ ಮರ ಬರುತ್ತೆ. ಆಮೇಲೆ ಪ್ರತಿ ಈ ತೆಂಗಿನ ಮರದಲ್ಲಿ ಮೂರು ಸಾಲು ಅಡಿಕೆ ಬರುತ್ತೆ. ಇದು ಒಂದನೇ ಲೈ ಒಂದನೇ ಲೈನ್ ಅಡಿಕೆ, ಇದು ಎರಡನೇ ಲೈನ್ ಅಡಿಕೆ, ಹಾಗೂ ಸ್ವಲ್ಪ ಮುಂದಕ್ಕೆ ಬಂದರೆ ಇದು ಮೂರನೇ ಲೈನ್ ಅಡಿಕೆ. ಸೊ ಈ ರೀತಿ ಮೂರು ಸಾಲು ನೀವು ಹೆಂಗೆ ಹೋದರೂ ಸಹಿತ ಮೂರು ಸಾಲು ಅಡಿಕೆ ಬರುತ್ತೆ ಮಿಡ್ಲಲ್ಲಿ, ಓಕೆನಾ. ನಾಲ್ಕು ತೆಂಗಿನ ಸೆಂಟರ್ ಪಾಯಿಂಟ್ ಏನು ಕರಿತೀವಲ್ಲ, ಎಕ್ಸಾಕ್ಟ್ಲಿ ಸೆಂಟರ್ ಕ್ರಾಸ್ ಮಾಡಿದರೆ, ಇವಾಗ ಒಂದು ಇಂಟು ಮಾರ್ಕ್ ಹಾಕಿದರೆ ಒಂದು ಚೌಕಾಕಾರದ ಬಾಕ್ಸಿಗೆ ಸೆಂಟ್ರ್ ಬರುತ್ತಲ್ಲ, ಈ ಸೆಂಟ್ರ್ ಪಾಯಿಂಟಲ್ಲಿ ಒಂದು ಈ ಮೀಡಿಯಮ್ ಜಾತಿಯ ಹಣ್ಣಿನ ಗಿಡಗಳಾಗಿರ್ಬೋದು. ನಾನು ಜಾಸ್ತಿ ಚೂಸ್ ಮಾಡಿರೋದು ಮೂಸಂಬಿ ಮತ್ತು ಕಿತ್ತಲೆ. ಇದೊಂದೇ ಒಂದು ಗಿಡ ನಾನು ಸುಮ್ಮನೆ ಟ್ರಯಲ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಸೇಬು ಹಾಕಿದ್ದೆ. ಈಗ ಒಂದು ಮೂರು ತಿಂಗಳಾಯ್ತು, ಈಗ ಅಲ್ಲ ಎರಡು ತಿಂಗಳಾಯ್ತು ಹಾಕಿ, ತುಂಬ ಚೆನ್ನಾಗಿ ಬರ್ತಿದೆ ಸೇಬು ಗಿಡ. ಇದು ಸೆಂಟ್ರ್ ಹಾಕಿರೋದು. ಇನ್ನು ಇನ್ನು ಮಿಕ್ಕಿದ ಕಡೆ ಎಲ್ಲ ಸೆಂಟ್ರಲ್ಲಿ ನಾನು ಕಿತ್ತಲೆ ಹಣ್ಣಿನ ಗಿಡ ಹಾಕಿದ್ದೀನಿ. ಕಿತ್ತಲೆ ಮತ್ತು ಮೂಸಂಬಿ ಮಿಕ್ಸ್ ಮಾಡಿದ್ದೀನಿ. ಒಂದು ಲೈನ್ ಕಿತ್ತಲೆ, ಒಂದು ಲೈನು ಮೂಸಂಬಿ, ಆ ಥರ ಮಾಡಿದ್ದೀನಿ. ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡ್ತಿರ್ಬೋದು, ಇದು ಕಿತ್ತಲೆ, ಇದು ಮೂಸಂಬಿ ಹಣ್ಣಿನ ಗಿಡ. ಫುಲ್ಲು ನಾನು ಹುರುಳಿಯನ್ನು ಉಗ್ಗಿ ಸ್ವಲ್ಪ ಹುರುಳಿ ಉಗ್ಬಿಟ್ಟು ಬಾಳೆ ಹಚ್ಚಿದ್ದೆ. ಸೊ ಅದು ಆ ಕಾರಣದಿಂದ ಕಂಪ್ಲೀಟ್ಲಿ ನನ್ನ ತೋಟ ಈ ಹುರುಳಿ ಮತ್ತು ಕಳೆಯಿಂದ ಮುಚ್ಕೊಂಡ್ಬಿಟ್ಟಿದೆ, ಫುಲ್ಲು mulching ಆಗ್ಬಿಟ್ಟಿದೆ, ಕಂಪ್ಲೀಟ್ಲಿ ಲೈವ್ ಲೈವ್ ಮೆಂಚ ಲೈವ್ mulching ಆಗ್ಬಿಟ್ಟಿದೆ. ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ಇದರಲ್ಲಿ ನಮಗೆ ಈ ನಾಲ್ಕು ಅಡಿಕೆ ಗಿಡಗಳು ಏನು ಬರ್ತಾವಲ್ಲ, ಪ್ರತಿ ಪ್ರತಿ ಸಾಲಲ್ಲೂ ಏನೀಗ ಎರಡು ಸಾಲು ಹಿಂಗೆ ಅಡಿಕೆ ಗಿಡ ಇದೆ ಅಂತಂದರೆ ಅದ್ರ ಸೆಂಟ್ರಲ್ಲಿ ಅಂದರೆ ನಾಲ್ಕು ಅಡಿಕೆ ಗಿಡ, ಇದು ಒಂದನೇ ಅಡಿಕೆ ಗಿಡ, ಎರಡನೇ ಅಡಿಕೆ ಗಿಡ, ಮೂರನೇದು ಅಡಿಕೆ ಗಿಡ, ನಾಲ್ಕನೇ ಅಡಿಕೆ ಗಿಡ, ಈ ನಾಲ್ಕು ಅಡಿಕೆ ಗಿಡ ಸೆಂಟ್ರ್ ಏನು ಬರುತ್ತಲ್ಲ ಆ ಸೆಂಟ್ರಲ್ಲಿ ಬಾಳೆ ಬರುತ್ತೆ. ಸೊ ಹೀಗೆ ನೀವು ಪ್ರತಿ ಸಾಲಲ್ಲೂ ಹೋದರೆ ಬಾಳೆ ಇರುತ್ತೆ ನಮಗೆ ಈ ರೀತಿ. ಸೊ ನಮ್ಮದಿದು ಇದು ಮೂರನೇ ಪದರ. ಫಸ್ಟ್ನೇದು ತೆಂಗಾಯಿತು, ನೆಕ್ಸ್ಟು ಅಡಿಕೆ ಆಯಿತು, ಅದಾದಮೇಲೆ ಬಾಳೆ ಆಯಿತು, ಅದಾದಮೇಲೆ ನಮ್ಗೆ ಹೇಳಿದಲ್ಲಿ ಮಿಡ್ಲಲ್ಲಿ ಸೆಂಟ್ರಲ್ಲಿ ನಾವು ನಾವು ಹಣ್ಣಿನ ಗಿಡ, ಸಣ್ಣ ಸಣ್ಣ ಜಾತಿ ಹಣ್ಣಿನ ಗಿಡ ಲೈಕ್ ಮೂಸಂಬಿ, ಕಿತ್ತಲೆ, ಸೇಬು ಆ ಥರ ನಾವು ಚೂಸ್ ಮಾಡ್ಕೊಂಡು ಹಾಕೋಬೋದು. ಇವನ್ ನಿಂಬೆ ಸಹಿತ ಹಾಕ್ಬೋದು. ಈಗ ಬಾಳೆ ಆಯಿತು. ಈಗ ನೆಕ್ಸ್ಟು ನಮ್ಮದು ನಾಲ್ಕು ನಾಲ್ಕನೇ ಪದರ ಆಗಿಬಿಟ್ಟು ನಾನು ಕೋಕೋ ಮತ್ತು ಕಾಫಿ ಹಾಕಿದ್ದೀನಿ. ಇವಾಗ ರೀಸೆಂಟಾಗಿ ಒಂದು ಇಪ್ಪತ್ತು ದಿನ ಆಯ್ತು ಅಷ್ಟೇ ಹಚ್ಬಿಟ್ಟು. ಇದು ಕೋಕೋ ಗಿಡ ಇದೆ ಆ್ಯಕ್ಚುಲಿ. ಇದು ಅಡಿಕೆ ಸಾಲಲ್ಲಿ ಬರುತ್ತೆ. ಈ ಪ್ರತಿ ಅಡಿಕೆ ಸಾಲಲ್ಲಿ ಒಂದು ಲೈನು ಕೋಕೋ ಮಾಡಿದ್ದೀನಿ. ಇದು ಕೋಕೋ ಗಿಡ. ಇನ್ನು ಪಕ್ಕದ ಲೈನ್ ಬಂದುಬಿಟ್ರೆ ಇದು ಕಾಫಿ ಗಿಡ. ಇದು ಕೂಡ ಇಪ್ಪತ್ತು ದಿನ ಆಯಿತು ಹಚ್ಚಿ, ನೋಡ್ತಿರ್ಬೋದು. ಇದು ಕಾಫಿ ಗಿಡ. ಸೊ ಆಲ್ಟರ್ನೇಟಿವ್ ಆಗಿ ಈ ಒಂದು ಲೈನಲ್ಲಿ ಕಾಫಿ ಹಾಕೋದು, ಒಂದು ಇನ್ನು ನೆಕ್ಸ್ಟ್ ಲೈನಲ್ಲಿ ಕಾಫಿ ಬದಲು ಇಲ್ಲಿ ಕೋಕೋ ಬರುತ್ತೆ. ನೋಡ್ತಿರ್ಬೋದು, ಇದು ಬೆಳೀತಾ ಇದೆ ನಿಧಾನಕ್ಕೆ. ನೆಕ್ಸ್ಟ್ ಲೈನಲ್ಲಿ ಹಿಂಗೆ ಕಾಫಿ ಬರುತ್ತೆ, ನೋಡ್ತಿರ್ಬೋದು. ಇದು ಕಾಫಿ ಗಿಡ. ಸೊ ಈ ರೀತಿ ಐದು ಪದರನ್ನು ನಾನು ಕಂಪ್ಲೀಟ್ ಮಾಡ್ಕೊತ ಬಂದಿದ್ದೀನಿ. ಇನ್ನೂ ಇಲ್ಲೆಲ್ಲ ಆ್ಯಕ್ಚುಲಿ ಖಾಲಿ ಜಾಗದಲ್ಲಿ ನಾವು ಶುಂಠಿ, ಅರಿಶಿನ ಈ ರೀತಿ ನಮ್ಮ ಭೂಮಿಯನ್ನು ಮುಚ್ಚಕ್ಕೋಸ್ಕರ ಈ ಗೆಡ್ಡೆ ಗೆಣಸು ಟೈಪ್ ಎಲ್ಲ ಹಾಕೊಂಡ್ರೆ ಇನ್ನೂ ನಮಗೆ ಐದು ಪದರ, ಅವ್ರು ಹೇಳಿರೋ ಸುಭಾಷ್ ಪಾಳೇಕರ್ ಅವ್ರ ಮಾದರಿ ಪ್ರಕಾರ ಐದು ಪದರ ಕಂಪ್ಲೀಟ್ಲಿ ಕವರ್ ಆಗುತ್ತೆ. ಬಟ್ ನಾನು ಅದನ್ನು ಮಾಡೋಕ್ಕಾಗಿಲ್ಲ. ಅದ್ರ ಬದಲು ನಾವು ಲೈವ್ ಫೆನ್ಸ್ ಆಗಿ, ಸಾರಿ ಫೆನ್ಸ್ ಅಲ್ಲ, ಲೈವ್ mulching ಆಗಿಬಿಟ್ಟು ನಾನು ಹುರುಳಿ ಹಾಕಿದ್ದೀನಿ. ನೋಡಿ ಎಷ್ಟು ಸಮೃದ್ಧವಾಗಿ ಬೆಳೆದಿದೆ ಹುರುಳಿ. ನೋಡ್ತಿರ್ಬೋದು ಇದ್ರ ಕೆಳಗಡೆ ಭೂಮಿ ಎಷ್ಟು ಮೃದುವಾಗಿದೆ. ಸೊ ಇದು ನಮ್ಮ ಬಾಳೆಗೆ ಈ ಹುರುಳಿ ಬರೀ ಲೈವ್ ಲೈವ್ mulching ಅಷ್ಟೇ ಅಲ್ಲ, ಇದು ನಮಗೆ ಸಾಕಷ್ಟು ಗೊಬ್ಬರ ಕೂಡ ಕೊಡುತ್ತೆ. ಇದನ್ನು ನಾನು ಇನ್ನೊಂದು ವಾರದಲ್ಲಿ ಬ್ರಷ್ ಕಟ್ರಲ್ಲೇ ಹೊಡೆದ್ಬಿಟ್ಟು ಕಂಪ್ಲೀಟ್ಲಿ ಮಲಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಂಪ್ಲೀಟ್ಲಿ ಹುರುಳಿನ ಬ್ರಷ್ ಕಟ್ರ್ ಹೊಡೆದ್ಬಿಟ್ಟು ಇದನ್ನೆಲ್ಲ ಮಲಗಿಸ್ಬಿಡ್ತೀನಿ. ಅದಾದಮೇಲೆ ಈ ಎರಡು ಬಾಳೆ ಇದೆಯಲ್ಲ, ಈ ಬಾಳೆ ನಡುವೆ ಒಂದೊಂದು ನುಗ್ಗೆ ಅಥವಾ ಗೊಬ್ಬರದ ಗಿಡ ಹಾಕಬೇಕಾಗಿತ್ತು. ನಾನು ಒಂದ್ಸರಿ ಹಾಕಿದ್ದೆ, ಅದು ಯಾಕೋ ನೀಟಾಗಿ ಹುಟ್ಟಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಪ್ಯಾಕೆಟ್ ಮಾಡಿಬಿಟ್ಟು ಅದಾದಮೇಲೆ ನಡೋಣ ಅಂತ ಹೇಳ್ಬಿಟ್ಟು ಪ್ಯಾಕೆಟ್ ಮಾಡ್ತಾಯಿದ್ದೀನಿ. ಸೊ ಅವು ಯಾವಾಗ ಸ್ವಲ್ಪ ಪ್ಯಾಕೆಟು ಸ್ವಲ್ಪ ಪ್ಯಾಕೆಟಲ್ಲಿ ಗಿಡಗಳು ಸ್ವಲ್ಪ ದೊಡ್ಡದು ಬೆಳೆಯಿತು. ಅದಾದಮೇಲೆ ಈ ಬಾಳೆ ಪ್ರತಿ ಲೈನಲ್ಲಿ ಏನು ಬಾಳೆ ಇರುತ್ತಲ್ಲ, ಈ ಬಾಳೆ ಸೆಂಟ್ರಲ್ಲಿ ಒಂದು ಲೈನ್ ನುಗ್ಗೆ, ಇನ್ನೊಂದು ಲೈನ್ ಗೊಬ್ಬರದ ಗಿಡ. ಸೊ ಆ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ಇದೊಂದು ಅಪ್ಡೇಟ್ ವೀಡಿಯೋ ನೋಡ್ತಿರ್ಬೋದು. ಇದು ಎಕ್ಸಾಕ್ಟ್ಲಿ ಹೋದ ವರ್ಷ ಮೇ ಇಪ್ಪತ್ತೇಳನೇ ತಾರೀಕು ನಾಟಿ ಮಾಡಿರುವಂಥ ಒಂದು ತೆಂಗು ಮತ್ತು ಅಡಿಕೆ. ಬಾಳೆ ಎಲ್ಲ ಈ ಸರಿ ಆಗಿದೆ. ಬಾಳೆ, ಹಣ್ಣಿನ ಗಿಡಗಳು ಮತ್ತು ಕೋಕೋ ಕಾಫಿ ಎಲ್ಲ ಈ ವರ್ಷ ಹಾಕಿರೋದು. ಅದು ಬಿಟ್ಟರೆ ಈ ತೆಂಗು ಮತ್ತು ಅಡಿಕೆಗೆ ಒಂದು ವರ್ಷ ನಾಲ್ಕು ತಿಂಗಳು ಕಂಪ್ಲೀಟ್ ಆಗುತ್ತೆ. ಈ ತಿಂಗಳು ಇಪ್ಪತ್ತೇಳನೇ ತಾರೀಕು ಬಂದರೆ ಒಂದು ವರ್ಷ ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿದೆ, ನೋಡ್ತಿರ್ಬೋದು. ಸೊ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಅವರ ಪದ್ಧತಿನ ನಾನು ಫಾಲೋ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ರಾಸಾಯನಿಕ ಗೊಬ್ಬರ ಅಂತೂ ಇಲ್ಲಿವರೆಗೂ ನಾನೇನು ಹಾಕಿಲ್ಲ. ಆದರೆ ಹೋದ ವರ್ಷ ಇದು ನಾನು ಲೀಸಿಗೆ ಕೊಟ್ಟಿದ್ದೆ ನಮ್ಮ ಹೊಲನ, ನಾನು ಮಾಡ್ತಾ ಇರಲಿಲ್ಲ ಕಾರಣಾಂತರಗಳಿಂದ. ಸೊ ಅವರು ಇದರಲ್ಲಿ ಮೆಕ್ಕೆಜೋಳ ಎಲ್ಲ ಬೆಳ್ಕೊಂಡಿದ್ರು. ಅದು ಬೆಳ್ಕೊಂಡಾದ್ಮೇಲೆ ನಾನು ಈ ವರ್ಷ ನನ್ನ ಕಂಟ್ರೋಲಿಗೆ ತೊಗೊಂಡು ನಾನಂತೂ ಇದುವರೆಗೂ ಏನೂ ಹಾಕಿಲ್ಲ. ಸೊ ಎಷ್ಟಾಗುತ್ತೋ ಎಷ್ಟು ಸಾಧ್ಯವಾದಷ್ಟು ನೈಸರ್ಗಿಕವಾಗಿ ಬೆಳೆಸೋಣ ಅಂತ ಹೇಳ್ಬಿಟ್ಟು ಪ್ರಯತ್ನದ ಹಾದಿಯಲ್ಲಿ ನಾನು ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂತಂತಂದರೆ, ಪ್ರತಿ ಹದಿನೈದು ದಿನಕ್ಕೊಮ್ಮೆ ನಾವು ಇದಕ್ಕೆ ಅವರು ಏನು ಹೇಳ್ತಾರೆ, ಪ್ರತಿ ಹದಿನೈದು ದಿನ ಅಥವಾ ಒಂದು ತಿಂಗಳಿಗೊಮ್ಮೆ ಜೀವಾಮೃತನ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ನಮ್ಮದ್ರಲ್ಲಿ ಹಸು ಇಲ್ಲ. ಸೊ ನಾನು ಹಸು ಕಟ್ಟೋಕೆ ನನ್ನ ಕೈಲಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಡಾಕ್ಟರ್ ಕಿಶನ್ ಚಂದ್ರ ಹಾಗೂ ಡಾಕ್ಟರ್ ಕಿಶನ್ ಚಂದ್ರ ಅವರ ಪ್ರಾಡಕ್ಟುಗಳು ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟು, ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ. ಈ O W D C waste decomposer ಅಂತ ಕರೀತಾರೆ, ಟ್ರೈಕೋಡರ್ಮಾ, ಆಮೇಲೆ ಎನ್ ಪಿ ಕೆ ಕಲ್ಚರ್ ಅಂತ ಕರೀತಾರೆ. ನೆಕ್ಸ್ಟು ಇನ್ನೊಂದು ವ್ಯಾಮ್ ಕಲ್ಚರು. ಸೊ ಈ ಥರ ಒಂದು ಮೂರ್ನಾಲ್ಕು ಕಲ್ಚರ್ಗಳಿದ್ದಾವೆ. ಸೊ ಆ ಕಲ್ಚರ್ಗಳನ್ನು ನಾನು ತರಿಸ್ಕೊಂಡು ಅದನ್ನು ನಾನು ರೆಗ್ಯುಲರ್ಲಿ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಕೊಡೋವಂಥ ಸೆಟಪ್ನ ಇಲ್ಲಿ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಸೊ ಇದ್ರ ಬಗ್ಗೆ ನಾನು ಹೆಂಗೆ ಮಾಡ್ಕೊಂಡೆ, ಏನೇನೆಲ್ಲ ಇದೆ ಇದನ್ನು ಅಂತ ಹೇಳ್ಬಿಟ್ಟು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇದು ನಮ್ಮದು ವೆಂಚೂರಿ ಸೆಟಪ್ಪು. ಈ ವೆಂಚೂರಿ ಸೆಟಪ್ಪಿಂದ ಇದು ನಮ್ಮದು ಐದುನೂರು ಲೀಟ್ರ್ ಡ್ರಮ್ಮು. ಇದು ಪಕ್ಕಕ್ಕೆ ಜಸ್ಟ್ ಒಂದು ಟೂ ಹಂಡ್ರೆಡ್ ಲೀಟ್ರ್ ಡ್ರಮ್ ಉಗಿದಿದ್ದೀನಿ. ಅದು ಜಸ್ಟ್ ನಮಗೆ ನೀರು ಗೀರು ಏನಾದ್ರು ಬೇಕಾಯಿತು ಅಂತಂದರೆ ಅದನ್ನು ಸ್ವಲ್ಪ ಸ್ಟಾಕ್ ಇಡೋಣ ಅಂತ ಹೇಳ್ಬಿಟ್ಟು ಉಗಿದಿರೋದು. ಇದರಲ್ಲಿ ಮಾತ್ರ ಕ ಫುಲ್ ಫುಲ್ ಇದರಲ್ಲಿ ಕಲ್ಚರ್ ಮಾಡ್ಕೊತೀವಿ ಐದುನೂರು ಲೀಟ್ರಲ್ಲಿ. ಸೊ ಒನ್ಸ್ ಕಲ್ಚರ್ ರೆಡಿ ಆಯಿತು ಅಂತಂದರೆ ಈ ವೆಂಚೂರಿ ಮುಖಾಂತರ ನಾನು ಈ ಇದ್ರ ವೆಂಚೂರಿ ಮುಖಾಂತರ ನಾನು ಕೊಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದು ಹೆಂಗೆ ಯಾವ ಥರ ಸೆಟಪ್ ಮಾಡ್ಕೊಂಡೆ, ಏನೇನೆಲ್ಲ ಬೇಕು ಅದನ್ನು ನಾವು ನಿಮಗೆ ಇನ್ ಡೀಟೇಲ್ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, ಧನ್ಯವಾದಗಳು. ಮತ್ತು ಏನೇ ಡೌಟ್ಸ್ ಇದ್ರೂ ಸಹಿತ ನೀವು ಕಮೆಂಟ್ ಹಾಕ್ಬೋದು, ನಾನು ಸಾಧ್ಯವಾದಷ್ಟು ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much, take care, bye bye.